ಅಲ್ಲಿ ಹತ್ತು
ಫ್ಯಾನ್ ಹಾಕು ಬೇರ ಮಕ್ಕ ಕಾಣಲ್ಲ ನನಗೆ ಗೊತ್ತೈತದ.
ಅದು ಕೇಕ್ ಹಿಂಗೈತ
ಅವಾಗ
ಏ ಬಿದ್ಗೆ
ಅದು ಹೇಳಕ್ಕಾಗಲ್ಲ
ಲೇ ಮಾರ್ ನೀನ್ ಇಡು ಮಾರ್ ನೀನು.
ಇದು ನಿನಗೆ ತೋರ್ಸ ಹಿಂಗೈತಲ್ಲ
ಹುಡ್ರು ಬಲ ಅಡ ಬಿಟ್ಟಿದೆ ಸ್ವಾಮಿ.
ಇರ್ಲಿ, ಅಲ್ಲಿ ಇಡು, ಅಲ್ಲಿ ಹೇಳ್ತೀನಿ.
ಕರೆಕ್ಟ್.
ಅಲ್ಲಿ ಇಡು, ಅಲ್ಲಿ ಬೆಳಕಾಕತ್ತೆ ಒಂದ್ ಕಡೆಗಾರ.
ಯೋಚನೆ ಮಾಡಿದ್ದು ಅದು.
ಒಂದು ಫೋಟೋ ತೆಗೀರಿ ಜಲ್ದಿ.
ಗೆಳತೀರ. ನಾನು ನಿಮ್ಮನ್ನ ಎಲ್ಲರನ್ನ ಕರ್ಸಿದ್ದು ಏನು ಉದ್ದೇಶ ಅಂದ್ರ, ಯೂಟ್ಯೂಬ್ನಾಗ
ಅವನೊಂದು ಎತ್ಕೊಂಬರ್ಲಿ, ನೀನು ಸ್ವಲ್ಪ ಬ್ಯಾಟ್ರಿ ಮೊಬೈಲ್ ಕೈ
ಏಯ್, ಅದು ಅದು ಕೆಲ್ಸಕತ್ತಿಲ್ಲ ಅದಕ್ಕೆ.
ನಮ್ದೊಂದು ಯೂಟ್ಯೂಬ್ ಚಾನಲ್ ಐತೆ, ಅಲ್ಲಿ ಕೇಳಿಸ್ಲಿ ಬಿಡ್ಲಿ, ಕೇಳಿಸ್ತೈತದಲ್ಲ.
ಬ್ಯಾಟ್ರಿ ಕೊಡ್ತೀಯಾ?
ಅಲ್ಲಿ ಆಮೇಲೆ ಕಡೆ ಮೈಕ್ ಹಾಕ್ತಿರ್ತದ ನಾವು.
ಯೂಟ್ಯೂಬ್ನಾಗ ನಮ್ದೊಂದು ಯೂಟ್ಯೂಬ್ ಚಾನಲ್ ಐತಿ, SK Vyaghra gamer ಅಂತೇಳಿ.
ಒಂದು ಚೂರು
ಅದ್ರ ಒಳಗಡೆ 1000 ಕಂಪ್ಲೀಟ್ ಆಗಿದೆ ಮುಂಚೆನ, ಬಟ್ ಮುಂಚೆ ಮಾಡೋಕ್ಕಾಗಲಿಲ್ಲ. ಏನಂತಂದ್ರೆ ಸಮಸ್ಯೆ ಮನ್ಯಾಗಾಗಿತ್ತು, ಆ ಕಾರಣಕ್ಕಾಗಿ ಮಾಡೋಕ್ಕಾಗಿಲ್ಲ. ಇವಾಗ ನಾವು 2K complete ಆಗಿರೋ ಕಾರಣಕ್ಕೆ ನಿಮ್ಮನ್ನೆಲ್ಲರನ್ನ ಕರೆದು ಕೇಕ್ನ ಕಟ್ ಮಾಡಿ ಸೆಲೆಬ್ರೇಟ್ ಮಾಡ್ತಾಯಿದ್ದೀವಿ. ಯಾರ್ಯಾರೆಲ್ಲ ಆಗಮಿಸಿರೋ ನಿಮಗೆಲ್ಲರಿಗೂ ಧನ್ಯವಾದಗಳು. ಈಗ ಸದ್ಯ ಕೇಕ್ನ ಕಟ್ ಮಾಡೋಣ ಬರ್ರಿ. ಅಚ್ಚ
ಎಲ್ಲರೂ ಬರ್ರಿ.
ಇದು ಮಾಡಿ.
ತಡಿ ತಡಿ ಸ್ವಾಮಿ, ಮಕ ನೋಡ್ಲಿ
ಇಲ್ಲಿ
ಏ ಯಾಳ್ತಾ
ಅಲ್ಲಿ.
ಇಟ್ಕ ಹಿಂಗ,
ಅಪ್ಪಾಜಿ, ಯಾಳ್ತಾ ಅಪ್ಪಾಜಿ.
ಏ ಸ್ವಾಮಿ, ಅಲ್ಲಿ ನೋಡ್ಲಿ ನೀನು. ಅವ್ನು ದೇಹನ್ನೇ ನೋಡ್ತಿ.
ಇಲ್ಲಿ ಹತ್ರ ಇಟ್ಕ, ಹತ್ರ.
ಹತ್ರ ಇಟ್ಕೊಳ್ಳೋ, ಗಾಳಿ ಐತಿ.
ಆಯ್ತು. ಅಂತ 2000 ಕಂಪ್ಲೀಟ್ ಆಗುತ್ತೆ. ಹೊಡಿಲೇ.
ಹೊಡಿಬೋದ?
ಬರ್ತೀರಾ ವಿಡಿಯೋದ?
ಗೈಸ್, ಎಲ್ಲರಿಗೂ ನಮಸ್ಕಾರ. ನಮ್ಮ ಈ ಒಂದು ಫೇಸ್ ರಿವೀಲ್ ವಿಡಿಯೋ ಈ ರೀತಿ ಆಗ್ತೈತೆ ಅಂತ ನಾನು ಅನ್ಕೊಂಡಿರಲಿಲ್ಲ. ನಂದು ಏನೇನೋ ಇಮ್ಯಾಜಿನೇಷನ್ ಇತ್ತು ಆ ಲೆವೆಲಿಗೆ ಮಾಡೋಣ ಅಂತಂದೇಳಿ, ಬಟ್ ಆ ರೀತಿ ಮಾಡೋಕ್ಕಾಗಿಲ್ಲ. ಸದ್ಯಕ್ಕೆ ನಾರ್ಮಲ್ ಫೇಸ್ ರಿವೀಲ್ ಮಾಡಿದ್ದೀನಿ. ಈಗ ನಾನಿರೋದು ಎಲ್ಲಿ ಅಂತಂದ್ರೆ ನಮ್ಮ ಹೈಸ್ಕೂಲ್ ಗ್ರೌಂಡ್ನಾಗ ಅದೀನಿ. ಎಲ್ಲರೂ ಆಟ ಆಡ್ತಾಯಿದ್ದಾರೆ, ನೋಡ್ಬೋದು ನೀವು. ಎಲ್ಲರೂ ಕ್ರಿಕೆಟ್ ಆಡ್ತಾಯಿದಾರೆ, ಅವ್ರು ವಾಲಿಬಾಲ್ ಆಡ್ತಾಯಿದಾರೆ, ಈ ಕಡೆ ಇವ್ರು ಕ್ರಿಕೆಟ್ ಆಡ್ತಾಯಿದ್ದಾರೆ. ಎಲ್ಲಿದ್ದಾರೆ ಅವರು ನೋಡಿದ್ರಲ್ಲ, ಎಲ್ಲರೂ ಆಟ ಆಡ್ತಿದಾರೆ. ಇವ್ರು ಈ ಕಡೆಗೆ ಒಂದು ಸಣ್ಣ ಬ್ಯಾಚ್, ಎಲ್ಲರೂ ಅವ್ರವ್ರ ಪಾಡಿಗೆ ಅವ್ರು ಆಟ ಆಡ್ತಿದ್ದಾರೆ. ನಮ್ಮ ಪಾಡಿಗೆ ನಾವು ವೀಡಿಯೋ ಶೂಟ್ ಮಾಡೋಕೆ ಬಂದಿದ್ವಿ. ಸಾಕಷ್ಟು ಸಿನಿಮ್ಯಾಟಿಕ್ ಶೂಟ್ ಮಾಡೋಕೆ ಟ್ರೈ ಮಾಡಿದ್ವಿ, ಬಟ್ ಆಗಲಿಲ್ಲ. ಆದರೂ ಮಾಡೋಷ್ಟು ಮಾಡಿದ್ವಿ. ಸಾಕಷ್ಟು ಯಾರು ಸದ್ಯಕ್ಕೆ ನಮಗೆ ಹೆಲ್ಪ್ ಮಾಡೋಕ್ಕಾಗಲಿಲ್ಲ. ಎಲ್ಲರೂ ಆಟದಾಗ ಬ್ಯುಸಿ ಇದ್ದರು. ಆಟ ಆಡಲಿ, ಅವರು ಆಡಲಿ, ಹಂಗೆ ಹಂಗಾಗ್ಬಿಟ್ಟು ಒಬ್ಬರು ಸಿಕ್ಕರು, ಅವರಿಂದ ಒಂದು ಸ್ವಲ್ಪ ಆದಷ್ಟು ರೆಕಾರ್ಡ್ ಮಾಡ್ಕೊಂಡಿದ್ದೀನಿ. ಇನ್ನು ನೀವೀಗ ನೋಡ್ತಾ ಇದ್ದೀರಲ್ಲ, ಇದೇ ನಮ್ಮ ಅಂದರೆ ನಾನೇ ನಿಮ್ಮ SK Vyaghra gamer, ಆಯಿತಾ. ಇವಾಗಿನ್ನೂ ಏನು ಮಾತಾಡೋದೈತೆ ಅಂತಂದ್ರೆ ಮಿಕ್ಕಿದ್ದೇನಿಲ್ಲ. ನಮಗೆ ಭಾಳ ಖುಷಿ ಆಗ್ತೈತಿ 2000 ಸಬ್ಸ್ಕ್ರೈಬರ್ ಕಂಪ್ಲೀಟ್ ಆಗಿದ್ದೇನೈತಲ್ಲ, ಇದು ಮಾತ್ರ ಭಾಳ ಅಂದ್ರೆ ಭಾಳನ ಖುಷಿ ಆಗ್ತಕ್ಕಂಥ ವಿಷಯ. ಇದು ನಮ್ಮ ಮೊದಲನೇ ವೀಡಿಯೋ ಆಗಿರ್ತೈತಿ. ನಾನು ಹೆಂಗೆ ಮಾಡಕತ್ತೀನಿ ಅಂತ ನನಗಂತೂ ಗೊತ್ತಿಲ್ಲ, ಸ್ವಲ್ಪ ಅಡ್ಜಸ್ಟ್ ಮಾಡಿ ಕೇಳ್ರಿ ಏನಾದರೂ ತಪ್ಪಾಗಿದ್ದರೆ. ಮೊದಲನೇದಾಗಿ ಏನಂತಂದ್ರೆ, ನನ್ನ ಹೆಸರು ಸಾಕಷ್ಟು ಜನಕ್ಕೆ ಗೊತ್ತಿರ್ತೈತಿ, ಇನ್ನು ಕೆಲವರಿಗೆ ಗೊತ್ತಿರೋದಿಲ್ಲ. ನನ್ನ ಹೆಸರೇನು, ನನ್ನ ವಯಸ್ಸೆಷ್ಟು, ನಾನು ಏನು ಕೆಲಸ ಮಾಡ್ತೀನಿ, ನಾನು ಏನು ಓದೀನಿ ಅನ್ನೋದು ಸಾಕಷ್ಟು ಜನಕ್ಕೆ ಗೊತ್ತಿರೋದಿಲ್ಲ. ನಾನೀಗ ಸದ್ಯ ಇರೋದೆಲ್ಲ ಅಂತಂದ್ರೆ ನಮ್ಮ ಹೈಸ್ಕೂಲ್ ಗ್ರೌಂಡ್ನಾಗ ಅದೀನಿ, ನಮ್ಮ ಮಾನ್ಯರ್ ಮಸಲೋಡ.
ತಗೊಂಡೆ. ಸಾಕಷ್ಟು ಫೋನ್ ತಗೊಂಡ್ವಿ, ತಗೊಂಡ್ವಿ, ರಿಟರ್ನ್ ಮಾಡಿದ್ವಿ, ತಗೊಂಡ್ವಿ, ರಿಟರ್ನ್ ಮಾಡಿದ್ವಿ. ಕೊನೆಗೆ ಮೂರನೇ ಮೊಬೈಲ್ ಇದಾಯಿತು. ಒಂದು ಕಾಲು ತಾಸು ಕಾದ್ಬಿಟ್ಟು ಆ ಕೇಕ್ನ ರೆಡಿ ಮಾಡಿಸ್ಕೊಂಡ್ವಿ. ಅದು ಆದಮೇಲೆ ಆ ಕೇಕ್ನ ಸೆಲೆಬ್ರೇಟ್ ಮಾಡೋಕ್ಕೆ ಎಲ್ಲರನ್ನ ಕರ್ಕೊಂಬಂದು, ನಮ್ಮ ಕ್ಲಾಸ್ಮೇಟ್ ಹುಡ್ರನ್ನ ಎಲ್ಲರನ್ನ ಕರ್ಕೊಂಡು, ಮತ್ತೊಬ್ರು ದೊಡ್ಡರು ಅವ್ರು ಎಲ್ಲರನ್ನ ಕರ್ಕೊಂಡು ಸೆಲೆಬ್ರೇಟ್ ಮಾಡಿದ್ವಿ. ಇಲ್ಲೇ ಇದೇ ಶಾಲೆ ಮಳಿಗೆ ಮೇಲೆ. ಬಟ್ ಏನೋ ಗೊತ್ತಿಲ್ಲ, ಒಟ್ನಾಗ ಅದನ್ನ ಸೆಲೆಬ್ರೇಟ್ ಮಾಡಿದ್ವಿ. ಅದಾದಮೇಲೆ ವೀಡಿಯೋ ಅಪ್ಲೋಡ್ ಮಾಡಬೇಕಾಗಿತ್ತು. 2 ದಿನ ಗ್ಯಾಪ್ ಆಯಿತು. ಮತ್ತು ಹೊಲ್ದಾಗ ಕೆಲಸ ಹೇಳಿದ್ನಲ್ಲ, ಅದು ಒಂದು ಕೆಲಸ ಬಂದಿತ್ತು. ಆ ಕೆಲಸ ಸ್ಟಾರ್ಟ್ ಇರೋದ್ರಿಂದ ನನಗೆ ಅದು ಎಡಿಟ್ ಮಾಡೋಕ್ಕಾಗಿಲ್ಲ. ಇದು ಈಗ ನಾ ಮಾಡ್ತಕ್ಕಂಥ ವೀಡಿಯೋ ಇವತ್ತು ನೀವು ಎಲ್ಲರೂ ಕೇಳ್ತಾಯಿದ್ದೀರ. ಇವತ್ತು ಭಾಳ ರಿಕ್ವೈರ್ ಮಾಡ್ಕೊಳಕತ್ತೀರಿ, ಎಷ್ಟು ದಿನ ಆಯ್ತು ವೀಡಿಯೋ ಅಪ್ಲೋಡ್ ಮಾಡಿ ಅಂತಂದೇಳಿ ನೀವು ಕೇಳೋದಕ್ಕೋಸ್ಕರ ಅವಸರದಿಂದ ನಾನು ಅಷ್ಟೊಂದು ಗಮನ ಕೊಟ್ಟು ಮಾಡೋಕ್ಕಾಗಿಲ್ಲ. ಹೆಂಗೋ ಒಂದು ಮೀಡಿಯಮ್ಮಾಗಿ ಮಾಡಿದ್ದೀನಿ ಈ ವಿಡಿಯೋನ.
ಏನಿದ್ರು ನಮ್ದು ಅಷ್ಟೇ ಇರೋದು, ನಾವು ಏನಾರ ಮಾಡೋಣ ಅಂತ ಸದ್ಯಕ್ಕೆ ಮಟ್ಟಿಗೆ.
ಇವನು ಅಪೋಸಿಟ್ ಟೀಮ್.
ಈಗ ಕೊನೆಗೆ 2K special ಅಂತ ಹೇಳ್ಬಿಟ್ಟು ಇದನ್ನು ಮಾಡಿದ್ದೀವಿ. ಇನ್ನು ಸೆಕೆಂಡ್ ಲಾಗ್ ಬರ್ತೈತಿ, ಈ ವಿಡಿಯೋ ಅಪ್ಲೋಡ್ ಆದಮೇಲೆ ಬರ್ತೈತಿ, ಅದನ್ನೊಂದು ಸ್ವಲ್ಪ ನೋಡಿರಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೆ ಜೈ ಹಿಂದ್, ವಂದೇ ಮಾತರಂ, ಜೈ ಕರ್ನಾಟಕ. ಮತ್ತೆ.